ನೋಡ್ರಿ, ಇನ್ನು ಅವರ ಅಲ್ಲಿ ಮಾಡೋದದ, ಅದಕ್ಕೆ ಆ ತಣ್ಣ ಐತೆ ಅಂದನ, ಅದಕ್ಕೆ ಎಡಕ್ ಹೊಂಟೀವಿ.
ಬಾ ಚೀಟಿ, ಬಾ ಚೀಟಿ. ಫೋನ್ ಮ್ಯಾಗ ಒಯ್ಬೇಕು. ಇದಾದಲ್ಲ, ಹಿಂಗ್ ಮಾಡ್ತಾರ.
ಬ ಹಿಂಗ ಇಲ್ಲ ಅಡ್ಗ.
ಹಿಂಗ್ ಒಯ್.
ಬಾ ಬಾ, ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ, ಬಾ ಬಾ, ಹಂಗೆ ಬಾ.
ಹಾಲು ಚೆಲ್ಲಿದ್ದವ್ರ ಮ್ಯಾಗ ಹಾಕಿದ್ವಲ್ಲ, ಅದಕ್ಕೆ ಈಗ ಇದೆಲ್ಲ ತೊಳೆಯಕ್ ಕುಂತೀವಿ.
ಹಾಕಿ ಸ್ವಲ್ಪ ಜಬಲ್ ಜಗ್ಲೇಶಿಂದ ಹಾಕಿ. ಹಾಂ, ಗೇ ಇದು ಲೇಶಿಂದ ಹಾಕಿ ಡಬ್. ಅಯ್ಯೋ.
ಗಾನ ಹಂಗೆ ನಾವು ಮಾಡಿವಲ್ಲ.
ಶಿವಪ್ಪ ಕಾಯೋ ತಂದೆ, ಕಾಯೋ ತಂದೆ,
ಶಿವಪ್ಪ ಕಾಯ ತಂದೆ, ಮೂರು ಲೋಕ ಸ್ವಾಮಿ ದೇಹ,
ನಿನ್ನ ನಂಬಿ ಬಂದೇನಯ್ಯ, ಕಾಡಯ್ಯ, ಕಾಪಾಡಯ್ಯ.
ನಾನು ಕಾಪಾಡಯ ಹರನೇ.
ಹಾಯ್ ಹಾಯ್. ನಟ್ಟ ಮಲ್ಕೊಂಡವ್ರ ನಮ್ಮ ಸುತ್ತ ಮನೆಯೊಳಗೆ. ಸುತ್ತ
क्या तुमको मना कर सकते हैं क्या? नहीं नहीं, जहाँ दिल करे वहां मनाओ।
ಒಳಗಿದೆ ದೇವಸ್ಥಾನ ನಡಿ.
ಅದಕ್ಕೆ ಎಲ್ಲ ತೋರಿಸಿದೀವಿ. ಎಲ್ಲ ಹಣ್ಣುಗಳು ತಂದು ಪೂಜೆ ಮಾಡಂದೇನಂತ ಕೇಳಿದೀವಿ. ಅದಕ್ಕೆ ಮಾಡಂತಂದ್ರು. ಭಾಳ ಖುಷಿ ಆಯ್ತು. ಈಗ ಜೋಶ್ದಾಗ್ಲಿಂತ ನಮ್ ಮಸ್ತ್ ಬರ್ಬೇಕು ವಿಡಿಯೋ. ಹಂಗೆ ಮಾಡ್ತೀವಿ ಈಗ. ವಿಡಿಯೋ ಮಾಡಕ್ಕೆ ರೆಡಿ ಮಾಡ್ಬೇಕಾಯ್ತು. ಈಗ ಪೂರಾ ಖುಷಿ ಆಯ್ತು ಈಗ.
ಆಯ್ತು, ಈಗ ದೀಪಗಳು.
ಇನ್ನು ನೋಡ್ರಿ, ಈಗ ಹಾಲಿಗಳಿಗೆ ತಗೋರಿ, ಈಗ ರೆಡಿ ಮಾಡೋಣ
ಅಲ್ಲಿ ನೋಡಿ, ಒಂದು ರೆಡಿ ಮಾಡಿದ್ದೀವಿ ನಾವು ದೀಪ.
ಬರ್ರಿ. ಈಗ ರೆಡಿ ಆಗ್ಬೇಕು. ಈಗ ಮತ್ತೆ ಮಾಡಂತ ಹೇಳೋಣ. ಹಿಂಗೆ ಬಡ ಬಡ ರೆಡಿಯಾಗಿ ವಿಡಿಯೋ ಮಾಡ್ಬೇಕು ಈಗ. ಶಿವ.
ರೆಡಿ ಮಾಡಕ್ ಕುಂತಾರೆ ಎಲ್ಲ ವಿಡಿಯೋಸ್ ಎಲ್ಲ.
ಇದು ಎಲ್ಲಿಡ್ಲಿ? ಗಾಳಿ ಜಗ್ಗಿ ಬಿಟ್ಟದ ನೋಡ್ರಿ. ಮಾಡ ಇದೆ ಹಂಗೆ ಮ್ಯಾಲ ಮ್ಯಾಲ ಮಾಡಾಗ್ಯದ, ಮ್ಯಾಲ ಹಂಗೆ ಮಾಡಾಗ್ಯದ ನೋಡ್ರಿ, ಜಗ್ಗಿ ಆಗ್ಯದ ಮಾಡ, ಗಾಳಿ ಜಗ್ಗಿ ಬಿಟ್ಟದ. ಇದೇಕಾಕಿನ್ ಕೇಳ ಪಿನ್ನದು ಅದಕ್ಕೊಂದು ಹಚ್ಚಿನ ಆರ್ಲಿಟಿ ಆರ್ಲಿಟಿ
ಹಾರ್ಲಿಕ್ಸ್
ಹಚ್ಚಿನ ಅದಕ್ಕೆ.
ಇಲ್ಲ.
ಅಯ್ಯ, ಇದಕ್ಕೆ ಇದು ಇಲ್ಲದ ಮತ್ತೆ ಏನೋ ಏನೋ ರೆಡಿ ಆಗ್ತಾನ ಆಯ್ತು. ಈಗ ನಮ್ಮ ಕಾಕ ಏನಿಲ್ಲ, ರೆಡಿ ಆಗೈತೆ ಮಾಡ. ಗಾಳಿ ಜಗ್ಗ ಬಿಟ್ಟದ ನೋಡ್ರಿ. ಮೂರಾದ್ರೆ ಯಾವ್ದು ಬರ್ತದೆ ಏನೋ. ಗಾಳಿನ ಬಿಟ್ಟಿತ್ತಂದ್ರ ಮಾಡ ಹೋತದ, ಬಿಸಿಲಿಗೆ ಬಂತಂದ್ರ ಇರ್ಲಿ ಮಾಡ ಬಿ ಬರ್ತದ. ಮಾಡ ಬರಲ್ಲ, ಹೋತದ. ಬಿಸಿಲು ಬಿಸಿಲು ಇರ್ಬೇಕಪ್ಪ, ಸಾರಿ ಗಾಳಿ ಇರ್ಬೇಕು. ಗಾಳಿ ಇದ್ರೆ ಮೋಡ ಹೋಗ್ತದ, ಮಾಡಕ್ ಚಂದ.
ತಂಬಿ ತರ್ಲಿಲ್ಲ.
ಯಾವ
ಇದು
ಹಾಲು ಹಾಕಕ್ಕ ತಂದಿ.
ಪ್ಲೇಟ್ ಪ್ಲೇಟ್ ಅವು ಹಣ್ಣುಗಳು ಇಡಕ್ ಎದರ
ಅಯ್ಯೋ, ಪೂಜಾರಿ ಬಂದ, ಪೂಜಾರಿ ಪೂಜಾರಿ ಪೂಜಾರಿ. ಏನಂತ ಮತ್ತೆ ಎಷ್ಟು ಚಂದ ಒಂದ್ ದೊಡ್ಡ ಮರ.
ಮತ್ತೆ ನನ್ನ ಫೋನ್ ತಂಬ ಐತೆ ಹೂ ಕಡೆ ಇದು ತಂಬು ಐಫೋನ್ ತಂಬು ಬರೋಣ ಜಲ್ದಿ ಬಾ ಬಂದೆ ಬೇ ಐಸಲ ನಮ್ಮ ಪೈಲೆ ಬನ.
ಅಣ್ಣ ಮತ್ತೆ ಎಷ್ಟು ಚಂದ ಕಲರ್ ಕಿಸಿ
ಅಷ್ಟು ಅರ್ಥ ಆಗಲ್ಲ.
ಹೆಂಗತ್ತ ದದ್ದ ಅಡಿಗೆ ದಂಗ್ ದಂಗ್ ದದ್ದ ಅಡಿಗೆ ದಂಗ್ ದಂಗ್ ದದ್ದ ಅಡಿಗೆ ದಂಗ್ ದಂಗ್ ದದ್ದ ಅಡಿಗೆ ನಾ ಪ್ರಾಣಿ ದದ್ದ ಅಡಿಗೆ ದಂಗ್ ದಂಗ್ ದದ್ದ ಅಡಿಗೆ ದಂಗ್.
ನೀ ಆತನ ಹೆಸರು ಹೇಳಕ್ಕಂತಲ್ಲ ದದ್ದ ಬಡಿಗಿ ತಂಗ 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 ಯಾಕತ್ ಮನುಷ್ಯನ ಪ್ರಾಣಿ ಭವ್ಯ ನಾನು ಎಲ್ಲ ರೆಡಿ ಮಾಡಿದೆ. ಹತ್ತಂಬ ಚಲೋ ಬಿಟ್ಟು ಅದಂತ.
ನೋಡಿದ್ನಲ್ಲ ಐಫೋನು.
ಹಂಗೆ ಕಟ್ಕೊಂತಿ ದೊಡ್ಡ ದೊಡ್ಡ ಗಂಗಾಳಿ ತಂಪಲ್ಲಿ ಚುರುಕು ತಂಗ ತಂಗ ಮಾಡಂಬರಿ ದಿಸಾಂಗ್ ದಿಸಾಂಗ್ ದುಡ್ಕಿ ತಂಗ ತಂಗ ದುಡ್ಕಿ ತಂಗ ತಂಗ ದುಡ್ಕಿ. ಬರ್ಕ ಹಂಗೆ ಬರ್ಕ. ಹಾಂ ಬಿಡು.
चलो चलो मंदिर बंद हो रहा, चलो अब तक कितनी देर करेंगे वीडियो, चल चल।
ಹಾಂ
ಹೆಂಗೆ ಮಾಡ್ತೀವಿ ಹೆಂಗೆ ತಪ್ಪು ಸ್ವಲ್ಪ ಚಲ್ತಾನೆ.
ಬಾಳೆಲೆಯಲ್ಲಿ ಇಲ್ಲ ತೊಳಗೆ ಯಾಕೆ ನೋಡಂಗಿಲ್ಲ.
ಅಲ್ಲಿ ಏನಿಲ್ಲ.
ಜಾದು ಮಂದಿರ್ ಹೈ ಮಂದಿರ್ ದಿಶಾ ದಿಶಾ ಕಿ ಹೋ ಏನ್ ಕಾಣಲ್ತದ್ರ ರೊಕ್ಕನ ರಕ್ತ ಅಂಶನೇ ಹೊಲ್ತು.
ತೋರಿಸ್ಬೇಡ ನಾನು ಕ್ಯಾಮ್ರಾ ನೋಡಿ.
ಮಂದಿರಕ್ಕ ಒಳಗಡೆ ಹೋಗೋಣ ಬನ್ನಿ.
ಫಸ್ಟ್ ಓದಿನ ಕಡೆ.
ಕಾಕ ನಾನು
ತೋರ್ಸು. ಬಾಹುತೇನು.
ನೋಡಿ ಹಿಂಗೆ ಹಚ್ಬೇಕು ನೋಡಿ, ಹೆಂಗೆ ದೀಪ.
ಯಪ್ಪ ಕಾಕ ಬ್ಲಾಗ್ ಬಂದ್ ಮಾಡತ್ನಪ್ಪ. ಚೆನ್ನಾಗೈತೆ. ಹಾಂ
ಆಚೆ ಹೋಗಿ ಕಡೆ.
ಲಾ
ಎಲ್ಲ ಸ್ಕಚ್ ಬಡ ಬಡ ಹಚ್ಚು, ಕಡೆ ಕೊಡು ಪೋವಿ ಭವಿ ಭವಿ. ರಿಂಗ್ ಲೈಟ್ ತರಬೇಕಿತ್ತು ಅನ್ನಿಸ್ತದ, ನಡಿತಿತ್ತು ಅನ್ನಿಸ್ತದ. ಹ್ಞೂ ಏನು ಏನು ಕಾಣೋದು?
ಕೈ
ಹಾಂ ಹಾಂ ಹಿಂಗೆ ಸೈಡಿಗೆ ಇಡ್ತಿದ್ದೀವಿ, ಮನೆಗೆ ಹೆಂಗೆ ಮಾಡ್ತೀವಿ. ಇಲ್ಲಿ ನೋಡ್ರಿ, ದೇವಿಗೆ ಹಚ್ಚಲತ್ತೀವಿ, ದೇವಿಗೆ ಹಚ್ಚಲತ್ತಾರ. ಆಯ್ತು, ಈಗ ಈಗ ಹಚ್ಚನ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕೀಗ. ಅಲ್ಲ, ಬ್ಯಾರೆ
ಆಯ್ತಲ್ಲ. ಸರಿ ಖಾಲಿ ಖಾಲಿ.
ಕಡ್ಡಿ ಖಲಾಸ್ ಮಾಡ್ರಿ. ಹ್ಞೂ ಮತ್ತೇನು
ಅವಸರ ಕಡ್ಡೆ ಸರಿ ಹಚ್ಬೇಡ. ಇಲ್ಲ ಆಯ್ತು, ಇಲ್ಲಿ ಇದೆಲ್ಲ ಹಚ್ಚಿದ್ದೆ ಆಯ್ತು.
ಊದಿನ ಕಡ್ಡಿ ಆರು ಒಂದು ಬಿಡು. ಓ ಆರ್ಸ್ ಎಲ್ಲ ಸರ್ಸ್.
ತೆಗೆದು
ತೆರೆದು ಟಕ್ಕಂತ ಹಿಂಗೆ ನಾನು ಹಿಂಗೆ ಕಾಣ.
ಹ್ಞೂ ಹಾಳಾಗ್ತದೆ. ಪವಿ ತೆಗಿತಾವ. ಪವಿ, ನೀ ಏನು ಮಾಡ?
ಈಗ ಈಗ ಕುಂತ ಕಾಣಲ್ಲ. ಎಷ್ಟು ಹಿಂಗಂದ್ರೆ ಅಡ್ಡ ಹಿಂಗಂದ್ರೆ ಕಡೆ ಸರಿ
ಹ್ಞೂ ಪವಿ, ನೀನೇ ಹೊರಗೆ ತೆಗಿಬೇಕು.
ಕಾಣ.
ಅದು ಬ್ಲ್ಯಾಕ್ ಬಂದು ನೋಡಿ ಸ್ವಲ್ಪ. ಚಂದ ಚಲೋ ಕಾಣತ್ತ. One two three, one two three, ಪೂರ್ತಿ. One two three, one two three.
ಕಾಣ. One two three.
ಅವ್ವ, ಕೈ ಹಿಂದಿರ್ಬೇಕು. ಹ್ಞೂ one two three.
One two three.
ಒಲ ಇದೆ. ಹಾಂ, ಈಗ
ಮುಖ ನಿನ್ನ ಮುಖ ಹಿಡಿಬೇಕಲ್ಲ, ಹಿಂಗೆ ಹಚ್ಚಿ ಹಚ್ಚಿರ್ಬೇಕು.
ಇದು ಅಷ್ಟೇ ಇರ್ಬೇಕು. ನೋಡಿ, ಯಾಕೆ ತೆತ್ತಿ?
ಇಲ್ಲ, ಆ ಕಡೆ ತೆಗಿಬೇಕು, ಆ ಕಡೆ.
ಅಲ್ಲೇ ಐದು ಸೆಕೆಂಡ್ ವಿಡಿಯೋ ಮಾಡ್ತೀವಿ, ಬಡ ತೆಗಿ. ಬೇಡ, ನೀ ಪೊಸಿಷನ್ ಅಂತ
ಹ್ಞೂ
ನೋಡು.
ಹ್ಞೂ, ಅಷ್ಟೇ.
ನಮ್ಮ ಮುಖ ಪೂರ ಕಾಣ್ತದ, ನಿಂತದೆಲ್ಲ ಕಾಣ್ಬೇಕು.
One two three.
ಪೂರ. One two three.
One two three.
ಹೊಲ ಇದೆ. ಹಾಂ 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 ಎದಾಳ್ಬೇಕು ನೋಡಿ, ಹಿಂಗೆ ಎದಾಳ್ತೀನಿ ನಾನು. ಹ್ಞೂ, ಕೊಡು ಕೊಡು. One two three.
One two three.
ಗೆಲುವು ಸೋತೆ. ಹ್ಞೂ, ಆರಲ್ಲ ಅದು.
ಅಲ್ಲಿ ಒಂದು.
ಹಾಂ, ಹಿಂಗೆ ಎದಾಳ್ತೀನಿ ಅಷ್ಟೇ. ಹಾಂ, ಒನ್ ಟು ತ್ರೀ ಅಂತ ಎದಾಳ.
Okay.
One two three.
One two three.
ಗೆಲುವು ಸೋತೆ. ಹಾಂ,
ಸ್ವಲ್ಪ ಮುಂದೆ ಬರ್ತೀನಿ. ಇಷ್ಟೇ ಅಲ್ಲ.
ಸುಯ್ ಅಂತ ಒಯ್ದು ಬಿಡು ಹಿಂದಕ್ಕೆ. ಹಾಂ ಹಾಂ, ಪವಿ ರೆಡಿ. ಸೊಯ್ ಅಂತ ಅಂತ.
ಯಾರು ಇನ್ನೂ ಮಾಡಿಲ್ಲ.
ಮಾತಾಡೈ.
ಹ್ಞೂ.
ನೋಡ್ರಿ ಇದು.
ಅಲ್ಲಿ ಅವ್ರದಾಗ ಬತ್ತಿ ಅವ್ರದಾಗ ಇಲ್ಲಿ ಬಿಡ ಬತ್ತಿ.
ಹ್ಞೂ ಹ್ಞೂ ಬಾ. ಅದು ಬಿಡು, ನಾ ಹಚ್ತೀನಿ. ಸರಿ, ಈ ಕಡೆ ಬಾ. ಅಷ್ಟು ಇಷ್ಟು ಇರ್ತೀನಿ ಬಾ. ಕ್ಯಾಮ್ರಾ ಇತ್ತಂದು ತೋರಿಸ್ತೀನಿ ಬಾ. ನಾ ಅಲ್ಲಿ ನಿಂತಿರ್ತೀನಿ. ಅದು ಬಾ.
ಬಾ.
ಇಲ್ಲ, ಚಿಕನ್. ಸಾಗುವೆ. ಏನು ಮಾಡಿ?
ಇಲ್ಲ,
ಹಾಂ, ಗೊತ್ತಿಲ್ಲ. ಯಾಕ?
ಇಷ್ಟು ಹಿಡಿದೇನು?
ಮತ್ತೆ ಇಲ್ಲೇ ಯಾಕೆ ಮಾಡಿ?
ಇಷ್ಟು ಮಾಡಿ, ಇಷ್ಟು ಹಿಡಿದೇನು?
ಹಂಗೆ ಯಾಕೆ ಮಾಡಿ? ಬಿಸಿಲು ಮಾಡಿದ್ರೆ ಫಸ್ಟಿಗೆ ಮಾಡಿ.
ಏ
ನೋಡಿ, ಎಲ್ಲ ಹಂಗೆ ಹೋದ್ರಿ. ಅಲ್ಲಿ ಹನ್ನೊಂದು ರೂಪಾಯಿ ಇಟ್ಟಿದ್ರೆ ಅನ್ನ ತಂದ. ಫಸ್ಟ್ ಅನ್ನ ತೋರಿಸ್ತೀನಿ.
ಒನ್ ಟೂ ತ್ರೀ.
ಪಟ್ಟನ್ ಬರ್ಬೇಕು. ಒನ್ ಟು ತ್ರೀ. ನೀ ಅಲ್ಲಿಗೆ ಯಾಕ್ ಹೋತಿ?
ಮತ್ತೆ ಇಷ್ಟು ಮಾಡಿ ಇದು ಕಾಣ್ಬೇಕಲ್ಲ ನೀನು.
ಕಂಡು ನಿಂದ್ರ ಬಗ್ಗೆ ನೀ ಯಾಕೆ ಹೋತಿ ಎದ್ದು?
ಇಷ್ಟು.
ಅದೇ ಕರೆಕ್ಟ್. ಬಾ, ಇನ್ನೊಂದ್ಸರಿ ಬಾ.
ಇಷ್ಟ ಇಲ್ಲ.
ತಗೋಬೇಕು ನೀನು ಎಡ್ಡು ಕಾಣಂಗ. ಅದು ಕಾಣ್ಬೇಕು, ನಾನು ಕಾಣ್ಬೇಕು. ತ್ರೀ ಅನ್ನ ಅವಾಗೆಲ್ಲ ಅವಾಗ ಹಿಂಗೆ ಅಂದ ನೀ ತ್ರೀ ಅನ್ನ, ನಾನು ಹಿಂಗೆ ಹೊರಗೆ ಬರ್ತೀನಿ, ನೀ ಹೊರಗೆ ತಗೋಬೇಕು.
ನಾ ಆಯ್ತು, ನಾನು ಮಾಡ್ಬಿಡ್ತೀನಿ. ಹ್ಞೂ, ಇಷ್ಟು.
ಹಾಂ, ಎಡ್ಡು ಕಾಣ್ಬೇಕು ಮುಖ.
ಇದು ಇದ್ರ ಮುಖ ಕಾಣ್ಬೇಕು, ಅದ್ರ ಅದ್ರ ಮುಖ ಭೀ ಕಾಣ್ಬೇಕು.
ಸ್ವಲ್ಪ ಸ್ಪೀಡ್ ಹೋಗು. ಈ ಕೈ ಒಂದೇ ಕರೆಕ್ಟ್ ಇದ್ದೀವಿ. ಸ್ವಲ್ಪ ಸ್ಪೀಡ್ ನೀ, ಯಾಕಂದ್ರೆ ನೀವು ನನ್ನ ಮುಖ ತೋರ್ಸಪಟ್ಟಿಗೆ ಅದು ನೋಡಿ ಅಂದಿರ್ತೀನಿ ನಾವು. ಅವಾಗ ಕ್ಲಿಯರ್ ನನ್ನ ಮುಖ ಕಾಣ್ತದೆ.
ನೀನು ಒನ್ ಟು ತ್ರೀ ಅನ್ನಾಗ ಹಿಂಗೆ ಒಯ್ದು ಬಿಡು.
ಅನ್ನಂಗೆ ಹೋಗ್ಬಿಡು ನೀನು, ಸ್ಪೀಡ್ ಹೋಗ್ಬಿಡು.
ಒನ್ ಟೂ ತ್ರೀ.
ಹಾಂ, ಹಂಗೆ ನೋಡಿ. ಇಷ್ಟು ಅದು ಎರಡು ಮುಖ ಕಾಣ್ಬೇಕು.
ಕಾಣಲ್ಲ.
ಈಗ ಕಾಣಲ್ಲ, ಮುಂದೆ ಇಂಥಗಡಿಗೆ ಅನ್ನತ್ತೀನಿ ನಾನು ಹಿಂಗೆ ಒಯ್ದ್ಮೇಲೆ. ಹಾಂ.
One two three.
ಸರಿ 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 ಅಂತ. ಹಾಂ, ಈಗ ತಾನೇ ಬಸಿದು.
One two three.
ಹಾಂ.
One two three.
ತಾನೇ ಬಸಿದು. ಹೆಂಗನ ಒಟ್ಟ ಚಲೋ ಕಾಣ್ಬೇಕು, ನಾ ಭೀ ಕಾಣ್ಬೇಕು, ಎಲ್ಲಷ್ಟು ಕಾಣ್ಬೇಕು. ಹಾಂ, ಒಂದು ಮಾಡು.
ಹ್ಞೂ ಹ್ಞೂ.
ಹಿಂಗೆ ಸುಮೀ ಅಂತ ಒಯ್ದ್ಬಿಡ್ಬೇಕು ಹಿಂಗೆ. ತಾನ್ಯಾದ ನಾನು ನಿಂದ್ರಲ್ಲ, ನಾ ಇಷ್ಟೇ ಕೊಡ್ಬೇಕು. ನೀನು ಎಲ್ಲಿ ನಿಂತ್ರು ಪೂರ ಕಾಣ್ತದ. ಕರೆಕ್ಟ್ ನೋಡಿ ಕೆಳಗಿಂದ ಸರ್ಕಲ್ ಹಾಕಿಲ್ಲ.
ಒಂದು ಲಾಸ್ಟ್ ಎರಡು ಮೂರು ಸೀನ್ ಅವ ಆಯ್ತು, ಅಷ್ಟು ಮಾಡ್ಬೇಕು. ಈಗ ಊಟ ಮಾಡಿಲ್ಲ, ಫಸ್ಟ್ ಮಾಡಿದ್ಮ್ಯಾಗ ಊಟ ಮಾಡ್ಬೇಕಂದೀವಿ. ಅಂದ್ರೆ ಚಾರ್ಜ್ ಇದ್ರೆ ಚಲೋ ಅದ, ಇಲ್ಲಾಂದ್ರೆ ಅದು ಗತಿ.
ಚಾರ್ಜ್ ಊಟ
ಬಾಕಲ್ ಕಾಣ್ಬಾರ್ದು ನಾವು, ಕಾಣ್ಕೊಂತದನು ಕಾಣ್ಕೊಂತದನು. ಈಗ ಹಿಂಗೆ ಹಿಡ್ಕಂದ್ರೆ ಕಾಣ್ಬೇಕು ಬಾಕ್ಲು.
ಈಗ ಎಷ್ಟು ಕೊಡುತ್ತೆ
ಹಿಂಗ ಹಿಂಗೆ ಮಾಡಿದಾಗ ಕಾಣ್ಬೇಕು ಬಾಕ್ಲು.
ಫುಲ್ ಕಾಣ್ಬೇಕಲ್ಲ ಬಾಕ್ಲು.
ಬ್ಯಾಕ್ ತೆಯ್ಯಪ್ಪ ಅಷ್ಟೇ ಇಷ್ಟ.
ಹಾಂ ಬಾ
ಎಷ್ಟು ಕಾಣ್ಬೇಕಂತ.
ಇದೇ ಮೆಟ್ಲಿ ಬರ್ಬೇಕು ಪವಿ, ನಾ ಇದೇ ಮೆಟ್ಲಿ ನಿಂದ್ರ ನಿಂದ್ರ ಅಂತ ಹೇಳ್ಬೇಕು ನೋಡಿ ನೀನು.
ಎಲ್ಲರಿಗೂ ನಮಸ್ಕಾರ.
ನಿಂದು ಎಲ್ಲ ಸ್ವಲ್ಪ
ಇಲ್ಲಿಂದ ಇಂದ ಇದ್ರ ಮಾತು
ದಮ್. ನೋಡ್ರಿ ಈಗ ಎಲ್ಲಷ್ಟು ಈಗ ವಿಡಿಯೋ ಆಗ್ಯದ, ಹೊರಗಿನ ಸೀನ್ ಅದ. ಅದಕ್ಕೆ ಇಲ್ಲಿ ಎಲ್ಲ ಹಾಲು ಚೆಲ್ಲಿದ್ವು, ಅಲ್ಲಿ ಮ್ಯಾಗ ಹಾಕಿದ್ವಿ ಅದಕ್ಕೆ ಈಗ ಇದೆಲ್ಲ ತೊಳೆಯಕ್ಕೆ ಕುಂತೀವಿ.
ಹಾಕೇನಿಲ್ಲ ಹಾಲಾದಂತೆ ನೀರು ಹಾಕೊಂಡು.
ಇದು ಫೋನ್ ಇಡು, ಅದು ಫೋನ್ ಚಾರ್ಜ್ ಹೋಗ್ತೈತಿ ಈಗ ಅದು ಹತ್ತು
ಮೊಬ್ಬ ಕಾಣ್ತಾ ಇದ್ರ.
ನೋಡು. ಇರ್ಲಿ ಇರ್ಲಿ, ಚರ್ಮ
ಚಲೋ ಮಾಡಿ.
ಈಗ ನೋಡ್ರಿ ವಿಡಿಯೋ ವಿಡಿಯೋ ಒಳಗಿಂದ ಆಗ್ಯದ, ಈಗ ಹೊರಗಿನ ಸೀನ್ ಮಾಡೋದದ. ಅದಕ್ಕೆ ಇದೆಲ್ಲ ಹೊಲ್ಸಾಗೈತೆ ಸ್ವಲ್ಪ, ಹಾಲಾದ ಹಾಕಿದ್ವಲ್ಲ, ಅದಕ್ಕೆ ಎಲ್ಲ ಸ್ವಚ್ಛ ಮಾಡ್ಲತ್ತೀವಿ. ದೇವ್ರಿಗೆ ಏನು ಮಾಡ್ಬೇಕಂದ್ರೆ ಭೀ ಫಸ್ಟ್ ಏನ ನಾವು ನಮ್ಮದು ಉಪಯೋಗ ಮಾಡ್ಕೊಂಡ್ರೆ ಭೀ ದೇವ್ರದ್ದು ಫಸ್ಟ್ ಏನಿರ್ತದೆ ಅದು ರೆಡಿ ಇರಬೇಕು. ಫಸ್ಟ್ ಸಾಫ್ ಇತ್ತು ದೇವ್ರದ್ದು. ನಾವು ಬಂದ ಈಗ ಹಾಲಾದ ಹಾಕಿ ಸ್ವಲ್ಪ ಹೊಲ್ಸಾಯ್ತು, ಅದಕ್ಕೆ ಎಲ್ಲ ಸಾಫ್ ಮಾಡ್ಲತ್ತೀವಿ.
ಎಷ್ಟು ಕ್ರಿಯಲ್ಲ ಸರಿ ಅನ್ಕೊಂಡು ಜವರಾಯ.
ಸ್ಪೀಡ್ ಹೋಗ್ಬೇಕು. ಹಿಂಗೆ ಹಿಂಗೆ ಹೋಗಿ ಹಿಂಗೆ. ಹಾಂ, ಫಸ್ಟ್ ಇಲ್ಲಿ ನಿಂತು ಮುಂದೆ ನಿಂತು ಕ್ಲಾಸ್ ಸ್ವಲ್ಪ ಈ ಕಡೆ. ಹಾಂ, ಓಡು. ಅಲ್ಲಿಂದ ಏನಿಲ್ಲ, ಓಡು. ಅಳ್ಳಾಡ್ಬಾರ್ದು ಫೋನ್. ಉಣಬಾರೋ ಜವರಾಯ,
ಬಾ ಬಾ ಹಂಗೆ ಬಾ ಹಂಗೆ ಬಾ ಹಂಗೆ ಬಾ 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 ಹಂಗೆ ಬಾ ಬಿಡು ಇಷ್ಟು ಬಾ.
ಉಣಬಾರೋ ಜವರಾಯ. ಹಾಕೊಂತೇನೆ.
ಅಲ್ಲೇ ಮುಗೀತು ಬೋಯ್, ಮುಗಿತು ಮುಗೀತು ವಿಡಿಯೋ. ಆತ ಮುತ್ಯಾನ್ಲಿ, ಆತ ಮುತ್ಯಾನ ಅಲ್ಲಿ ಕುಂತನ್ಗ ಕುರ್ಚಿ ಅಲ್ಲಿ ಅಲ್ಲಿ ಕುಂತನ್ ಕೈ ಹಾಕಿ ಸ್ವಲ್ಪ ಜಬಲ್ ಜಗ್ಲೇಶಿಂದ ಹಾಕಿ.
ಊಟ ಮಾಡ್ಬೇಕಂತ
ಹಾಂ
ಬಿಟ್ಟು
ಗೇ ಇದು ಲೇಷನ್ ಹಾಕಿ ಡಬಲ್.
ನಳ
ಅಯ್ಯೋ ಇಲ್ಲ
ಬೇಡ.
ನಮ್ಗೆ ಅದಕ್ಕ ನಾನು ನಂಬಲ್ಲಿ ಮಾಡೀನಿ ನೋಡ್ರಿ. ಇನ್ನೂ ಸ್ವಲ್ಪ ನಮ್ಗೆ ಅಲ್ಲಿ ಮಂದಿ ಬಂದಾರ, ಅಲ್ಲಿ ಸಣ್ಣ ಮಾಡಕ್ಕೆ ಸಣ್ಣ ಮಾಡಕ್ಕೆ ಬಂದ್ರೆ ನೋಡ್ರಿ. ಹಸ್ಸ ಮಾಡಿ ನೋಡ್ರಿ ಗುಡಿ ನೋಡ್ರಿ, ಗುಡಿ ಹಸ್ಸ ಮಾಡಿ ನೋಡ್ರಿ. ಅಗ್ಲ ಹಸ್ಸ ಅಂದ್ರೆ ಹಸ್ಸ ಮಾಡಿ ನೋಡ್ರಿ ಗುಡಿನ.
ಇದು ಬಿಳಿದು ಕಾಣ್ಬೇಕು, ಇದು ಕಾಣ್ಬೇಕು.
ನಮ್ಮಂಗೆ ಹಸ್ಸ ಯಾರು
ಇವ್ ತೆಗಿ ಬಾ. ಅದೆಲ್ಲ ಸಿಗ. ಇವ್ ತೆಗಿ ಬಾ. ಪವಿ, ನೀವು ವಿಡಿಯೋ ಮಾಡಿ ಮ್ಯಾಗ ಮಾಡಿ ಅಂಜಬೇಕು ನೋಡ. ಇವೆಲ್ಲ ಸ್ವಲ್ಪ ಇದು
ಇದೇ
ಹ್ಞೂ ಇಲ್ಲ ಬಿಡ್ತೇನೆ. ಇದ್ರಾಗ ನೀ ಅಲ್ಲಿಂದ ಮಾಡ್ತಿಲ್ಲ ಪವಿ, ಅಲ್ಲಿಂದ ಮಾಡ್ಕೊಂಬಂತಿಲ್ಲ ನಮಗೆ.
ಜೋಲಿ
ಅಲ್ಲಿಂದ ಅವ್ರಿಗೆ ತೋರ್ಸು, ನಮಗೆ ಮಾತಾಡ್ತೀನಿ.
ಅಂತ ಬದವ್ರಿ.
ಡಿಲೀಟ್ ಮಾಡ.
ಆಚೆನಕಾಯಿ
ಕೊಡು.
ಫೋನ್ ಮ್ಯಾಗ ಒಯ್ಬೇಕು. ಇದಾದಲ್ಲ, ಹಿಂಗೆ ಮಾಡ್ತಾರ, ಹಿಂಗೆ ಒಯ್.
ಬ ಹಿಂಗ ಇಲ್ಲ ಅಡ್ಗ.
ಹ್ಞೂ ಅಯ್ಯೋ ಅಯ್ಯೋ.
ಹಂಗಲ್ಲ, ಸೀದಾ ಸ್ಟ್ರೇಟು. ಹಾಂ, ಹಿಂಗೆ ಒಯ್ದು.
ಹಿಂಗ.
ಹಾಂ,
ಹಿಂಗ.
ಹಿಂಗೆ ಇಷ್ಟೇ ಇರಲಿ ಜೂಮ್.
ಇನ್ನೂ ಸ್ವಲ್ಪ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಹಿಂದಕ್ಕೆ
ಹಾಂ, ಈಗ ಜೂಮ್ ಮಾಡು. ಅವಾಗ ಮಾಡಿದಲ್ಲ ಅಷ್ಟೇ ಮಾಡು. ಎಷ್ಟಿತ್ತು ಅವಕ್ಕೆ ಮುಖ ಅಷ್ಟೇ. ಹ್ಞೂ, ಒನ್ ಟೂ ತ್ರೀ ಅಂದ್ರೆ ಅವಾಗ ಎತ್ತುತ್ತೀನಿ.
One two three.
ಬಾ ಚೀಟಿ, ಬಾ ಚೀಟಿ, ಬಾ. ಹಾಂ, ಅಲ್ಲಿ ನಿಂದ್ರಸ್ತ ಕೈ ಎಷ್ಟಕ್ಕೆ ನಿಂದ್ರಿಸಿದ ಅಷ್ಟಕ್ಕೆ ಹೋಗು. ಕೈ ಕಾಣ್ತಾವ? ನಾನು
ಅಯ್ಯೋ ಮತ್ತು ಮಾಡೋದು.
ಇಲ್ಲ.
ಮತ್ತೆ ಏನು ಮಾಡೋಣ? ನೀ ದೂರ ನಿಂದ್ರ.
ನಾ ಎಂದಿ.
ದಪ್ಪಡ.
ಮುಂದಾಗ ಈ ಪೋರಿ ಮುಂದಾಗ ಮಾತಾಡಂಗೆ ಮಾತಾಡ್ತೀನಿ.
ನೋಡ್ರಿ, ಇನ್ನು ಅವರ ಅಲ್ಲಿ ಮಾಡೋದದ, ಅದಕ್ಕೆ ಆತ ಅಣ್ಣ ಎಡಂದನ, ಅದಕ್ಕೆ ಎಡಕೊಂತೀವಿ.
ಪೂಜಾರಿ ಬೇಕಾ?
ಪೂಜಾರಿ.
ನೀವು ಡಬಲ್ ಡಬಲ್ ಕೆಲಸ ಹೋಗ್ತೀರ ಬೈ.
ಹಾಂ, ನಿಂದ್ರ. ಇದು ಬಾ.
ಉಲ್ಟಾ ಲೇಟ
ಹ್ಞೂ,
ಸಾಕಿನಿ.
ಕಾಲ್ತ ಇಲ್ಲಿಂದ ಬರ್ತದೆ ನೋಡ್ದ ಕಿಟಕಿಯಾಗ. ಬಾ, ಆತ ಮುತ್ತೆ ಬರೋಷ್ಟಿಗೆ ಬರ್ಬೇಕು.
ಚಾಲು ಮಾಡಿ.
ಬ್ಲ್ಯಾಕ್ ಶಾಲ್ ಮಾಡ್ತೀನಿ ಒಳಗ.
ತಗ್ಗ. ಹಾಂ, ಇಲ್ಲಿ ಮಸ್ತ್ ಕಾಣ್ತದೆ.
महादेव की जय, पार्वती माता की जय। ये बुढ़ा हो रहा है तेरा बेटा, धर्म नहीं है भैया।
इसका अंदर भी नहीं आशीर्वाद।
One two three.
ಸಾಕು ನೋಡ್ರಿ, ಇಷ್ಟೊತ್ತಾಕ ಇಲ್ಲಿ ತಕ ಆಯ್ತು ವಿಡಿಯೋ. ಮುಂಜಾನೆ ಒಂಬತ್ತು ಗಂಟೆ ಬಂದ್ವಿ, ಈಗ ಏಳು ಗಂಟೆ ಇನ್ನು ಹತ್ತು ನಿಮಿಷ ಕಡಿಮೆ ಅದ ಟೈಮ್. ಇಲ್ಲಿ ನೋಡ್ರಿ ಇಷ್ಟೊತ್ತಾಕ, ಬರ್ರಿ ಬರ್ರಿ.
ಅಲ್ಲಿ ಹೋಗಿ ನೀರು ಕುಡ್ದು ಬರ್ತಿದ್ವಲ್ಲ ನಾವು, ಜಗ್ಗಿ ನೀರು ಹಿಡಿತಿದ್ವಿ.
ಇಲ್ಲಿ ನೋಡ್ರಿ ಇಷ್ಟೊತ್ತಾಕ ವಿಡಿಯೋ ಆಯಿತು.
ಬಡನ್ ಫಸ್ಟ್ ಮನೆಗೆ ಹೋಗ್ಬರಪ್ಪ, ನೀರು ಹಿಡಿತಿದ್ವಿ ಮಸ್ತ್.
ಇಲ್ಲಿ ನೋಡ್ರಿ ಈಗ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಅಷ್ಟು ಇಲ್ಲೇ ಚಪ್ಪಲಿ ಹಾಕ್ಕೊಂಬರ್ರಿ. ಏಳು ಗಂಟೆಗೆ ಇನ್ನು ಹನ್ನೊಂದು ನಿಮಿಷ ಕಡಿಮೆ ಅದ. ಮುಂಜಾನೆ ಒಂಬತ್ತು ಗಂಟೆಗೆ ಬಂದ್ವಿ, ಸಂಜೆ ರಾತ್ರಿ ಆಗ್ಲತ್ತಿತ್ತು. ಈಗ ಇನ್ನೂ ಊಟ ಮಾಡಿಲ್ಲ ಮೂವರು. ಈಗ ಹೋಗ್ಬೇಕು, ಈಗ ಮನೆಗೆ ಹೋಗ್ತೀವಿ. ಬ್ಲಾಗ್ ಮಾಡೀವಿ, ಆದಷ್ಟು ಮಾಡೀವಿ. ನಮ್ಮದು ವಿಡಿಯೋ ಮಾಡೋದಿತ್ತಲ್ಲ, ಅದಕ್ಕೆ ಟೆನ್ಷನ್ದಾಗ ಅರ್ಧ ಮಾಡಿರ್ತೀವಿ, ಅರ್ಧ ಬಿಟ್ಟಿರ್ತೀವಿ. ಅದಕ್ಕೆ ಬ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮತ್ತು ಮುಂದಿನ ಸಲ ವೀಡಿಯೋದಾಗ ಸಿಗ್ತೀವಿ. ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Follow follow
Tata, good night, Shiv
ಮುಂದಿನ ಮುಂದಿನ
follow.
ಜೈ ಶ್ರೀರಾಮ್,
ಭಾನುವಾರ ಸಿಗೋಣ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಬಾಯ್.
ಬಾಯ್ ಬಾಯ್.
ಜೈ ಶ್ರೀರಾಮ್.
ನೋಡ್ರಿ ಮನೆಗೆ ಹೊಂಟಿವಿ, ವಿಡಿಯೋ ಮುಗೀತು. ಈಗ
ಹೌದು, ಸಾಕ್ ಸಾಕು. ಈಗ ಹೋಗಿ ಒಂದ್ ಎರಡು.
ಊಟ ಮಾಡಿಲ್ಲ ಇನ್ನ, ಮುಂಜಾನೆ ಒಂಬತ್ತು ಗಂಟೆ ಆಯ್ತು. ಇವ್ರು ಇಬ್ಬರು ಮಾಡ್ಯಾರ, ನಾ ಮಾಡಿಲ್ಲ ಅಂತ.
ನಾವು ಉಳಿಸ್ರಿ ಅಂದ್ರೆ ಬೇಡ ನೋಡು.
ರೋಡ್ ಹೆಂಗ ಮಳೆ ಬಂದದೆಲ್ಲ, ಬಟ್ ನಮ್ಗೇನು ಇದಾಗಿಲ್ಲ ಮಳೆ ಬಂದ್ರೆ. ನಾವು ಗುಡಿಯಾಗ ಮಾಡಿದ್ವಲ್ಲ, ಇದು ಶಿವಲಿಂಗ ಇರೋ ಗುಡಿಯಾಗ, ಹನುಮಾನ್ ದೇವ್ರ ಗುಡಿಯಾಗ ಶಿವಲಿಂಗ. ಅಯ್ಯ ಆತ ಇದು ಟ್ರಾಕ್ಟರ್ ತಗೊಂಬರ್ಲಿಲ್ಲ ಚಾವ ಮಾಡ ಬಂದಾಗ.
ಹ್ಮ್
ಏ ನಂಬರ್ ನೈ ಆತನೇ
ಕೂನ ಹಿಡ್ದಿಲ್ಲ ತಿನ್ನ.
ಸರಿ.
ಚಾ ಮಾಡೋಕೆ ಬಂದಿಲ್ಲ.
ನಾವು ಬರೀ ಚಾವನೆ ಅಂತೀವಿ ಕರೆ ಅದು.
ಚಾ ಮಾಡ ಶಿವಾಜಿ.
ಶಿವಾಜಿ ಜೈ.
ನೋಡಿದ್ರೆ ಏನ ಅಣ್ಣ ನಮಗಿಂದ ಆಯ್ತು. ಇಲ್ಲ ನೋಡ್ರಿ, ಹೋಮ್ ವರ್ಕ್ ಮಾಡ್ಲಿಕ್ಕಂದ್ರ ನಿದ್ದಿನೇ ಬರಲ್ಲ ಅಂತ ಈಗ.
ಹೌದು ಸರ್, ಏನಂತಾರ ಮಿಸ್ ಏನಂತಾರ ಅಂತೇಳಿ ಹಂಗೆ ಕುಂತು ನಾಳೆ ನೋಡ್ಕಂತ ಹೋಗತ್ತೆ ಸರ್. ಅದಕ್ಕೆ ಎಲ್ಲ ಹೋಮ್ವರ್ಕ್ ಮಾಡಿದ್ರೆ ಮಾಡೀನಿ ನಮ್ಮ ಶಾಲ್ಯಾಗ ಒಬ್ರು ಒಬ್ರು ಸರ್ ಗುರೂಜಿ ಅಂತಾರ, ಅವ್ರು ಯಾರಲ್ಲ ಕಾಕನ ಓದಿನೇ ಓದಿನೇ ಇಲ್ಲ ಅಂತ ಅವ್ರ ಮುಖ ನೋಡಿ ಹೇಳ್ಬಿಡ್ತಾರಪ್ಪ.
ಮನಿಗ್ ಬಂದೀವಿ ಈಗ. ಮನಿಗಳು ಹಾ ಕೈ ನೋಯ್ಲತ್ತದ. ಹ್ಮ್ ಇದು ಮಂಜುನಾಥಂದು ವಿಡಿಯೋ ಇತ್ತು. ಹಾ ಹ್ಮ್ ಏನು
ಓದಿನ ಓದಿದ್ವಿ ಅಂತಾರ, ನಾವ್ ಓದಿರ್ತಾರ ಇಂಗ್ಲಿಷ್ ಕ್ವಶನ್ ನಾ ಬರೋಣ.
ಇಲ್ಲ ನೋಡ್ರಿ, ನಮ್ ದಾರಿ ನೋಡ್ಕೊಂತ
ಓಯ್ ಕಾಕ ಹಾಕಿದಳು.
ನೋಡ್ರಿ. ಈಗ ಮನಿಗ್ ಬಂದೀವಿ. ಈಕಿ ಈಗ ಮನ್ಯಾಗ ಇದ್ದಾಳ, ಈಕಿ ಈಗ ಬಂದಾಳ.
ಮನ್ಯಾಗ
ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್,
ಬಾಯ್ ಬಾಯ್ ಎಲ್ಲರಿಗೂ, ಟಾಟಾ, ಗುಡ್ ನೈಟ್. ಗುಡ್ ನೈಟ್ ಅಂತ.
ಶುಭರಾತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ವಿಡಿಯೋ ಮುಗಿದದಲ್ಲ ಈಗ. ನೋಡ್ರಿ, ಈಗ ಇನ್ನೂ ಹಂಗೆ ಬಂದ್ವಿ. ಅಲ್ಲಿ ದೂರ ಇತ್ತಲ್ಲ, ಅದಕ್ಕೆ ಅಲ್ಲಿ ತೊಕೊಳಕ್ ರಾತ್ರಿ ಆಯ್ತು, ತೊಗೊಳಕ್ ಬಂದಿಲ್ಲ. ಅದಕ್ಕೆ ಇಲ್ಲಿ ನೋಡಿ ನನ್ನ ಕಲೇಜುಗಳು ಇವೆಲ್ಲ ಹಂಗೆ ಇನ್ನೂ ಬಿಚ್ಚಿಲ್ಲ. ಈಗ ಬಿಚ್ಚಿ ತೊಳ್ಕೊಬೇಕು.